ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. Today recipe is paneer butterfly. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನು ಟೂ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ ತಗೊಂಡಿದ್ದೀನಿ. ಪನ್ನೀರನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಕ್ವಯರ್ ಶೇಪಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಪನ್ನೀರನ್ನ. ನೋಡಿ, ಈ ಥರನೇ ಫುಲ್ ಕಟ್ ಮಾಡಿ ಇಟ್ಕೊತಿದ್ದೀನಿ. ನೆಕ್ಸ್ಟ್ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ ಪನ್ನೀರನ್ನ. ನೋಡಿ, ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಪೊಟ್ಯಾಟೋನ ಸ್ಲೈಸ್ ಮಾಡ್ಕೊಬೇಕು. ಅಂದರೆ ಚಿಪ್ಸಿಗೆ ಸ್ಲೈಸ್ ಮಾಡ್ತೀವಲ್ಲ ಆ ಥರನೇ ಮೀಡಿಯಮ್ ಸೈಜಲ್ಲಿ ಸ್ಲೈಸ್ ಮಾಡಬೇಕು. ತೆಳ್ಳಗೂ ಇರಬಾರ್ದು, ದಪ್ಪನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು ಸ್ಲೈಸು, ಪೊಟ್ಯಾಟೊ ಸ್ಲೈಸು. ನೋಡಿ, ಈ ಥರ ರೆಡಿ ಇಷ್ಟು ಇರಬೇಕು ಸ್ಲೈಸು, ಪೊಟ್ಯಾಟೊ ಸ್ಲೈಸು. ನೆಕ್ಸ್ಟ್ ಇನ್ನೊಂದು ಬೌಲಿಗೆ ನಾನು ಪನ್ನೀರನ್ನ ಎಲ್ಲ ಹಾಕ್ತಾಯಿದ್ದೀನಿ, ಪನ್ನೀರ್ ಕ್ಯೂಬ್ಸ್ನ. ಟೂ ಸ್ಪೂನಷ್ಟು ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಹಾಕ್ಕೊಬೋದು, ನಾನು ಟೂ ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಗಾರ್ಲಿಕ್ ಪೇಸ್ಟ್, ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಒಂದು ಹಾಫ್ ಸ್ಪೂನಷ್ಟು ಸಾಲ್ಟ್, ಇನ್ನೊಂದು ಸ್ಪೂನ್ ಇನ್ನೊಂದು ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಸ್ಪೂನಷ್ಟು ಆಯಿಲ್. ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ಪನ್ನೀರ್ ಕ್ಯೂಬ್ಸಿಗೆಲ್ಲ ಹತ್ಕೊಳ್ಬೇಕು. ಚಿಲ್ಲಿ ಫ್ಲೇಕ್ಸು ಮತ್ತು ಉಪ್ಪು ಅದೆಲ್ಲ ನೀಟಾಗಿ ಹತ್ತಬೇಕು. ನೋಡಿ, ಮಿಕ್ಸ್ ಮಾಡಿದ್ರೆ ಈ ಥರ ರೆಡಿ ಆಯಿತು. ನೆಕ್ಸ್ಟ್ ಒಂದು ಪೊಟ್ಯಾಟೊ ಸ್ಲೈಸ್ ಮತ್ತು ಟೂತ್ ಪಿಕ್ ಮತ್ತು ಒಂದು ಪನ್ನೀರ್ ಕ್ಯೂಬ್ಸ್. ನೋಡಿ, ಈ ಥರ ಪೊಟ್ಯಾಟೊ ಸ್ಲೈಸಿಗೆ ಪನ್ನೀರ್ ಕ್ಯೂಬ್ಸ್ನ ಮಧ್ಯೆ ಇಟ್ಟು ಟೂತ್ ಪಿಕ್ಕಿಂದ ಚುಚ್ಚಬೇಕು ಈ ಥರ ನೀಟಾಗಿ. ಅಂದರೆ ಫುಲ್ ಕೆಳಗಡೆ ಮ ಚುಚ್ಚಬಾರ್ದು, ಮಧ್ಯೆ ತುದಿಲೇ ಇದು ಮಾಡಬೇಕು ಟೂತ್ ಪಿಕ್ಕಿಂದ. ನೋಡಿ, ಒಂದು ಪೊಟ್ಯಾಟೊ ಸ್ಲೈಸ್, ಪನ್ನೀರ್ ಕ್ಯೂಬ್. ನೋಡಿ, ಈ ಥರನೇ ಫುಲ್ ಎಲ್ಲದನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫುಲ್ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬಾಣಲಿಲಿ ಎಣ್ಣೆ ಫಸ್ಟಿಗೆ ಕಾಯಕ್ಕಿಟ್ಟಿದ್ದೆ. ಈ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಎಣ್ಣೆ ಕಾದಿದೆ. ಒಂದೊಂದೇ ಪನ್ನೀರ್ ಕ್ಯೂಬ್ಸ್ನ ಹಾಕ್ತಾಯಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು, ಇಲ್ಲಾಂದರೆ ಪೊಟ್ಯಾಟೊ ಮಾತ್ರ ಬೇಗ ಸೀದೋಗುತ್ತೆ. ನೋಡಿ, ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನಾನು ಮತ್ತೆ ಮೇಲ್ಗಡೆ ಒಂದು ಸ್ವಲ್ಪ ಖಾರಕ್ಕೋಸ್ಕರ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಇದು ಸಾಸ್ ಜೊತೆಗೆ ತುಂಬ ಚೆನ್ನಾಗಿದೆ. ಪ್ಲೀಸ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you.